Hey friends, welcome back to the channel. ಮೊದಲಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನಲ್ಲಿ Mathura, ದ್ವಾರಕಾಧೀಶ್, ಶ್ರೀಕೃಷ್ಣ ಜನ್ಮಭೂಮಿ, prayagraj, ತ್ರಿವೇಣಿ ಸಂಗಮ, mahakumbamela, ಶಾಹಿ ಸ್ನಾನ, ವಾರಣಾಸಿ, ಕಾಶಿ ವಿಶ್ವನಾಥ ದೇವರ ದೇವಸ್ಥಾನ, Ganga Aarti, ಶ್ರೀ ಗುರು ಕಾಲಭೈರವ ದೇವರ ದೇವಸ್ಥಾನ, ಮಣಿಕರ್ಣಿಕಾ ಘಾಟ್ ಬಗ್ಗೆ ಒಂದು ಪುಟ್ಟ ಜರ್ನಿ ಈ ವಿಡಿಯೋನಲ್ಲಿ ಮಾಡೋಣ. I know friend, ನಿಮ್ಮ ಟೈಮ್ ತುಂಬ ವ್ಯಾಲ್ಯೂಯಬಲ್. ಎಷ್ಟು ಕಡಿಮೆ ಸಮಯದಲ್ಲಿ ವಿಡಿಯೋನ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಅಷ್ಟು ಬೇಗ ಮಾಡ್ತೇನೆ. Thank you for investing your time. ಮೊದಲಿಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ delhi ಗೆ ಹೊರಟ್ವಿ. ಕಾರಣ ಟೀಮ್ ಶೂಟ್ ಹಾಗೂ ಪ್ರೊಡಕ್ಷನ್ ವರ್ಕಿಗೆ ಕಾರ್ ಎಸೆನ್ಷಿಯಲ್ ಆಗಿತ್ತು. ಅಲ್ಲಿ ಸ್ವಲ್ಪ ಪ್ರೈಸ್ನ ವರ್ಕೌಟ್ ಮಾಡ್ಬೋದು ಅನ್ನೋ ಕಾರಣದಿಂದ ಅಲ್ಲಿ ಕರ್ನಾಟಕದ ಡೀಲರ್ ಇದ್ದರು. ಅವರೊಂದಿಗೆ ಕಾರ್ ಬಗ್ಗೆ ಡಿಸ್ಕಸ್ ಮಾಡಿ delhi ಮಾರ್ಕೆಟಲ್ಲಿನ ಸ್ಟಾರ್ಟಪ್ ಆಪರ್ಚುನಿಟಿ ಬಗ್ಗೆ 2 ಡೇಸ್ ಎಕ್ಸ್ಪ್ಲೋರ್ ಮಾಡಿದ್ವಿ. ನಂತರ ರೆಡ್ ಫೋರ್ಟ್ ಹಾಗೂ ಕ್ವಿಕ್ ಆಗಿ ಇಂಡಿಯಾ ಗೇಟ್ ನೋಡಿಕೊಂಡು ಟುವರ್ಡ್ಸ್ ಪ್ರಯಾಗಿಗೆ ಹೊರಟ್ವಿ. Delhi exploration photography, film making ಪ್ರಾಜೆಕ್ಟ್ಸ್ನ scale ಮಾಡೋ ಆಪರ್ಚುನಿಟಿಗೆ ತುಂಬ ಓಪನ್ ಅಪ್ ಮಾಡ್ತು. ಕಾರ್ ಡೀಲರ್ನೊಂದಿಗೆ ಮಾತಾಡಿ delhi ರಿಜಿಸ್ಟರ್ ವೆಹಿಕಲ್ ತೊಗೊಂಡು ಫಸ್ಟ್ Mathura ಗೆ ಹೊರಟ್ವಿ. ಅಲ್ಲಿ ಬ್ರಿಜ್ ವಾಸಿ, ದ್ವಾರಕಾಧೀಶ್ ದೇವಸ್ಥಾನ, ವೃಂದಾವನ, ಶ್ರೀಕೃಷ್ಣ ಜನ್ಮಭೂಮಿ ದರ್ಶನವನ್ನು ಮಾಡಿಕೊಂಡು ರಾತ್ರಿ ಪ್ರಸಾದ ದೇವಸ್ಥಾನದಲ್ಲೇ ತಿಂದು ಸ್ವಲ್ಪ ಸಮಯ ದೇವರ ಆಲಯದಲ್ಲೇ ಇದ್ವಿ. Mathura ಶ್ರೀ ರಾಧಾಕೃಷ್ಣ ದೇವರ ದೇವಸ್ಥಾನ ಬಹಳ ಅಮೋಘ. ಈಗಲೂ ಶ್ರೀ ರಾಧಾಕೃಷ್ಣ ದೇವರ ಸಾನ್ನಿಧ್ಯ ಹೃದಯದಲ್ಲಿ ಹಾಗೇ ಇದೆ. ನಂತರ ಪ್ರಯಾಗ್ ತ್ರಿವೇಣಿ ಸಂಗಮಕ್ಕೆ ಹೊರಟ್ವಿ. ಆನ್ the way ಕಾರ್ನಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು, ರಿಸಾಲ್ವ್ ಮಾಡಿಕೊಂಡು ಪ್ರಯಾಗಿಗೆ ಬಂದ್ವಿ. ಅಲ್ಲಿ ಯಾರಾದರೂ ನಿಮಗೆ ತಿಳಿದಿದ್ರೆ, ಸಂಪರ್ಕದಲ್ಲಿದ್ದರೆ ಬಹಳ ಒಳ್ಳೆಯದು. ಕೆಲಸಗಳು ಬಹಳ ಬೇಗ ಆಗತ್ತೆ, ನಿಮಗೆ ಗೊತ್ತೇ ಇದೆ. ಅಲ್ಲಿಯ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಗೈಡ್ಲೈನ್ಸಿಂದ Mahakumbh ಮೇಳದೊಳಕ್ಕೆ ಬಂದ್ವಿ. ಆನ್ the way Panchavati ಆಶ್ರಮದಲ್ಲಿ ರೂಮ್ ಬುಕ್ ಮಾಡ್ಕೊಂಡ್ವಿ. Thanks to the ಅಣ್ಣ ಹೂ ಆರ್ಗನೈಸ್ this. ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಪ್ರಯಾಗ್ ತ್ರಿವೇಣಿ ಸಂಗಮಕ್ಕೆ ಹೊರಟ್ವಿ. ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿ ಪೂಜೆ ಸಲ್ಲಿಸಿ ವಸಂತ ಪಂಚಮಿಯ ಹಿಂದಿನ ದಿನ ಶಾಹಿ ಸ್ನಾನ ಮಾಡ್ಕೊಂಡ್ವಿ. ತ್ರಿವೇಣಿ ಸಂಗಮದಿಂದ ಪವಿತ್ರ ನೀರನ್ನು ತಗೊಂಡು ರಿಚುವಲ್ಸ್ ಕಂಪ್ಲೀಟ್ ಮಾಡಿ ಸಂಜೆ ಸಮಯ ಅಲ್ಲೇ ಕಳೆದು ಹೊರಡೋಕ್ಕೆ ಮುಂಚೆ ನಮ್ಮ ನಂದಿನಿ ಚಾಯ್ ಪಾಯಿಂಟ್ನಲ್ಲಿ ಸ್ಟ್ರಾಂಗ್ ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಈಗ ಹೊರಟಿದ್ದು oldest living city in the world, a city of countless temples, film makers paradise, one and only Varanasi, Banaras, the great Kashi. ಅಲ್ಲಿಯ experience literally great. Airbnb ಮೂಲಕ ಅಲ್ಲೇ ಸ್ಟೇ ಮಾಡಿದ್ವಿ. ಮೊದಲು ಅಲ್ಲಿನ ಪ್ರಾಣ ವಿಶ್ವನಾಥ ದೇವರ ದರ್ಶನವನ್ನು ಮಾಡಿದ್ವಿ. ದೇವಸ್ಥಾನದ ಒಳಗೆ ಹೋಗುವಾಗ ಅಲ್ಲಿಯ ಕತೆ ಕೇಳಿ ಬೇಜಾರಾಗತ್ತೆ. ದೇವಸ್ಥಾನದ ಗೋಪುರ ನೋಡಿದ ಬಳಿಕ ಹೃದಯ ನಿಧಾನವಾಗಿ ಆರಾಮಾಗ್ತಾ ಹೋಗುತ್ತೆ. ಒಮ್ಮೆ ವಿಶ್ವನಾಥ ದೇವರ ದರ್ಶನವಾದ ಬಳಿಕ ಮೈಂಡ್ ಸ್ಟಿಲ್ ಆಗ್ತಾ ಪಾಯಿಂಟೆಡ್ಲಿ ಫೋಕಸ್ ಆದ ಅನುಭವ ಮತ್ತು ದೇವರ ರೂಪ ಪದೇ ಪದೇ ಹೃದಯದಲ್ಲಿ ನೆನಪಾದದ್ದು ಲಿಟ್ರಲಿ ಬ್ಲೆಸ್ಡ್. ಆ ರಾತ್ರಿ ಅಲ್ಲೇ ಸ್ಟೇ ಆದ್ವಿ. ನೆಕ್ಸ್ಟ್ ಡೇ ಕಾಶಿಯ ದಶಾಶ್ವಮೇಧ ಘಾಟ್ಗೆ ಬಂದು ಸಂಜೆಯ ಬಳಿಕ ಅಲ್ಲಿಯ ಗಂಗಾರತಿಯನ್ನು ವೀಕ್ಷಿಸಿ ನಮಸ್ಕರಿಸಿ ಕಾಶಿಯ ಕ್ಷೇತ್ರ ಪಾಲಕರಾದ ಗುರುಶ್ರೀ ಕಾಲಭೈರವ ದೇವರ ದರ್ಶನವನ್ನು ಮಾಡಿಕೊಂಡು ಅಲ್ಲೇ ಹತ್ತಿರ ಇದ್ದ ಮಣಿಕರ್ಣಿಕಾ ಘಾಟ್ಗೆ ಬಂದ್ವಿ. ಇಲ್ಲಿ ದಿನದ 24 ಗಂಟೆನೂ ದಾನಕ್ರಿಯೆ ನಡೀತಾನೆ ಇರುತ್ತೆ. ಇಲ್ಲಿ ವ್ಯಕ್ತಿಯ ಅಂತಿಮ ವಿಧಿಯನ್ನು ನಡೆಸಿದ್ರೆ ಅವರ ಆತ್ಮ ಮುಕ್ತಿಯೊಂದತ್ತೆ ಎಂಬ ನಂಬಿಕೆ ನಮ್ಮ ಸನಾತನ ಧರ್ಮದಲ್ಲಿದೆ. ಆ ರಾತ್ರಿಯೂ ಸಹ ಕಾಶಿಯಲ್ಲೇ ಸ್ಟೇ ಆದ್ವಿ. ಬೆಳಗ್ಗೆ ಕಾಶಿ ಘಾಟ್ನಲ್ಲಿ ಸ್ನಾನ ಮಾಡಿ ಶಕ್ತಿಪೀಠಗಳಲ್ಲಿ ಒಂದಾದ ಶ್ರೀ ವಿಶಾಲಾಕ್ಷಿ ಅಮ್ಮ ಅವರ ದೇವಸ್ಥಾನ ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮ ಅವರ ದರ್ಶನವನ್ನು ಮಾಡಿ ಅಮ್ಮನಿಗೆ ಬನಾರಸ್ ಸ್ಯಾರಿ, ಪಪ್ಪನಿಗೆ ಅಗತ್ಯವಾದ ಬಟ್ಟೆ ವಸ್ತುಗಳನ್ನು ತಗೊಂಡು ಕಾಶಿಯಿಂದ ಮನೆ ಕಡೆ ಹೊರಟ್ವಿ. ಇದು overall journey friend. Delhi, Mathura, Prayag, Mahakumbh Mela, Varanasi, Kashi. ಇಲ್ಲಿಯ ತನಕ ಎಂಗೇಜ್ ಆಗಿ ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ, ಏನಾದರೂ ಹೇಳಬೇಕು ಅನ್ಸಿದ್ರೆ ಪ್ಲೀಸ್ ಕಮೆಂಟ್ನಲ್ಲಿ ತಿಳಿಸಿ. ಚಾನಲಿಂದ ಹೆಲ್ಪ್ ಆಗ್ತಿದೆ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನಲ್ಲಿ ತಿರುಮಲ ತಿರುಪತಿ ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿರೋದಿದೆ, ನೀವು ಚೆಕ್ ಮಾಡಿ ನೋಡ್ಬೋದು. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಸಿಗ್ತೀನಿ. Always take care of yourself. See you in the next video friend.